Hi friends, very good afternoon. ಈ ವಿಡಿಯೋ ಮಾಡ್ತಾ ಇರೋದು ನಾನು ಐದನೇ ತಾರೀಕು ಅಕ್ಟೋಬರ್. ಏನಂತಂದರೆ, ಎಲ್ಲಿವರೆಗೂ ನಾವು ಯೂತ್ಸ್ ಜಾಬ್ಗೆ ಡಿಪೆಂಡೆಂಟ್ ಆಗಿರ್ತೀವಿ ಅಲ್ಲಿವರೆಗೂ ನಾವು ಫಿನಾನ್ಷಿಯಲಿ ಇಂಡಿಪೆಂಡ್ ಇಂಡಿಪೆಂಡೆಂಟ್ ಆಗಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದರೆ ಈಗ ನಾವು ಒಂದು ಬೇಸಿಕ್ ಸ್ಯಾಲ್ರಿ ಫಸ್ಟ್ ಜಾಬ್ ಅಂತ ಏನು ನಾವು ಜಾಯಿನ್ ಆಗ್ತೀವಿ, ನಮಗೆ ಅರೌಂಡ್ ಟ್ವೆಂಟಿ ತೌಸಂಡ್ ಒಳಗಡೆನೇ ಇರುತ್ತೆ ಪ್ಯಾಕೇಜು ನಮ್ಮ ಮಂತ್ಲಿ. ಸೊ ನಾವು ಆ ಇಪ್ಪತ್ತು ಸಾವಿರಕ್ಕೇ ಕಮಿಟ್ಮೆಂಟ್ ಆಗಿ ಕಮಿಟ್ಮೆಂಟ್ ತೊಗೊತೀವಿ. ಆ ಇಪ್ಪತ್ತು ಸಾವಿರಕ್ಕೇ ನಮ್ಮ ಕಮಿಟ್ಮೆಂಟ್ ಫಿಕ್ಸ್ ಆಗಿರುತ್ತೆ, not more than that, ಓಕೆನಾ? ಇದ್ರ ಮಧ್ಯೆ ಫ್ಯಾಮಿಲಿ ಎಕ್ಸ್ಪೆಂಡಿಚರ್ಸನ್ನು ನೋಡ್ಕೋಬೇಕು, ನಮ್ಮ ಪರ್ಸ್ನಲ್ ಎಕ್ಸ್ಪೆನ್ಸ್ ಎಕ್ಸ್ಪೆಂಡಿಚರ್ಸ್ನು ನಾವು ನೋಡ್ಕೋಬೇಕಾಗುತ್ತೆ. ಸೊ ಸೇವಿಂಗ್ಸ್ ಅನ್ನೋದು ಬರೋದಿಲ್ಲ. ಇವನ್ ಪೇರೆಂಟ್ಸು ಅಷ್ಟೇ, ಮಕ್ಕಳನ್ನ ಮನಿ ಮೇಕಿಂಗ್ ಮಿಷಿನ್ಸ್ ಮಾಡಬಾರ್ದು. ಸೊ ಇದನ್ನು ಅರ್ಥ ಮಾಡ್ಕೋಬೇಕು ದಯವಿಟ್ಟು. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇರ್ತೀರಾ, ಆದಷ್ಟು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ, ಆಮೇಲೆ ಹೊಸದಾಗಿ ಜಾಬ್ ನೋಡ್ತಾ ಇರ್ತಾರಲ್ಲ ಆ ಥರದವ್ರಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ. ಅದರಲ್ಲೂ ಪ್ರತಿಯೊಬ್ಬ ಪೇರೆಂಟ್ಸು ಅರ್ಥ ಮಾಡ್ಕೋಬೇಕು, ಇವತ್ತು ಜಾಬ್ ಕ್ರಿಯೇಷನ್ ಮಾಡಬೇಕು. ಈಗ ಡಾಕ್ಟರ್ಸು, ನೀವು ಯಾವುದೇ ಪ್ರೊಫೆಷನ್ನ ತೊಗೊಳ್ಳಿ, ಡಾಕ್ಟರ್, ಇಂಜಿನಿಯರ್, ವಾಟೆವರ್, ಅವ್ರಿಗೆ ಟಾರ್ಗೆಟ್ ಅನ್ನೋದಿರುತ್ತೆ ಕೆಲವು ಹಾಸ್ಪಿಟಲ್ಸಲ್ಲಿ. ಆಮೇಲೆ ಈಗ ಇಂಜಿನಿಯರ್ ಆಗಿದ್ರೆ ಅವ ಅವಂದೇ ಒಂದು ಟಾರ್ಗೆಟ್ಸ್ ಇರುತ್ತೆ. ಸೊ ಇವಾಗ ಕಾಮರ್ಸ್ ಡಿಪಾರ್ಟ್ಮೆಂಟ್ಗೆ ಅಂತ ಬಂದಾಗ ಅವ್ರದ್ದೇ ಸೇಲ್ಸ್ ಆ್ಯಂಡ್ ಮಾರ್ಕೆಟಿಂಗಲ್ಲಿರ್ಬೋದು, ಯಾವುದೇ ನೀವು ಸೆಕ್ಟರ್ಗೆ ಹೋಗಿ ಇವತ್ತು ಟಾರ್ಗೆಟ್ ಅನ್ನೋದು ಫಿಕ್ಸ್ ಆಗಿರುತ್ತೆ. ಎಷ್ಟೋ ಕಂಪನಿಗಳಲ್ಲಿ ಎಂಪ್ಲಾಯೀಸ್ಗಳು ವರ್ಕ್ ಪ್ರೆಷರಿಂದ ಸೂಸೈಡ್ನ ಮಾಡ್ಕೊತಾ ಇದ್ದಾರೆ, ಅವರ ಮೆಂಟಲ್ ಹೆಲ್ತ್ ಹಾಳಾಗ್ತಾ ಇದೆ. ಇದರಿಂದ ಫ್ಯಾಮಿಲಿಗೂ ಹೊಡೆತ ಬೀಳುತ್ತೆ, ಪರ್ಸ್ನಲ್ ಲೈಫ್ಗೂ ಹೊಡೆತ ಬೀಳುತ್ತೆ, ಕರಿಯರ್ ಲೈಫ್ಗೂ ಹೊಡೆತ ಬೀಳುತ್ತೆ. ದಯವಿಟ್ಟು ಆದಷ್ಟು ಜಾಬ್ಗೆ ಡಿಪೆಂಡೆಂಟ್ ಆಗಬೇಡಿ. ಅಟ್ಲೀಸ್ಟ್ ಒಂದು ಒಂದು ಸಣ್ಣ ಬಿಸ್ನೆಸ್, ಯಾವುದೇ ಒಂದು ಬಿಸ್ನೆಸ್ ಆಗಿದ್ರೂ ಪೇರೆಂಟ್ಸ್ನ ಹೆಲ್ಪ್ ತಗೊಂಡು ಮಾಡಿ, ಅದರಿಂದ ಗ್ರೋತ್ ಆಗುತ್ತೆ. ಸ್ಟಾರ್ಟಿಂಗೇ ನಿಮಗೆ ಪ್ರಾಫಿಟ್ ಬರೋಲ್ಲ. ಸೊ ಅಟ್ಲೀಸ್ಟು ನಿಮಗೆ ಕಾ ಮನಿನ ಮ್ಯಾನೇಜ್ಮೆಂಟ್ ಮನಿ ಮ್ಯಾನೇಜ್ಮೆಂಟ್ ಗೊತ್ತಾಗುತ್ತೆ, ವೆಲ್ತ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ದಯವಿಟ್ಟು ಆದಷ್ಟು ಪೇರೆಂಟ್ಸು ಅಷ್ಟೇ ಕಂಪೇರ್ ಮಾಡಬೇಡಿ ನಿಮ್ಮ ಮಕ್ಕಳನ್ನ. ನೋಡು, ಅವನು ಅಷ್ಟು ಸಂಬಳ ತೊಗೋತಿದ್ದಾಳೆ, ಅವಳು ಅಷ್ಟು ಸಂಬಳ ತೊಗೋತಿದ್ದಾಳೆ, ಅವಳು ಫಾರಿನಲ್ಲಿ ಸೆಟ್ಲ್ ಆಗಿದ್ದಾಳೆ, ಅವ್ನು ಫಾರಿನಲ್ಲಿದ್ದಾನೆ, ಈ ಥರದ ಕಂಪ್ಯಾರಿಸನ್ ಬಂದಾಗ ಮಕ್ಕಳು ಡಿಸ್ಟ್ರಾಕ್ಟ್ ಆಗ್ತಾರೆ. ಸೊ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಸ್ಕೂಲ್ಗಳಲ್ಲೂ ಅಷ್ಟೇ, ಸ್ಕೂಲ್ಗಳಲ್ಲಿ ಕ್ವಾಲಿಟಿ ಎಜುಕೇಷನ್ ಸಿಗ್ತಾ ಇಲ್ಲ. ಸ್ಕೂಲ್ಗಳಲ್ಲಿ ಏನಾಗುತ್ತೆ, ಲೈಕ್ ಫಾರ್ ಎಕ್ಸಾಂಪಲ್, ಏನು ಏನು ಅದಕ್ಕೆ ಏನು ಹೇಳಬೇಕು ಅಂತಂದರೆ, ಅವರು ಮಾರ್ಕ್ಸ್ ತೊಗೋಬೇಕು, ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡಬೇಕು ಅನ್ನೋದಷ್ಟೇ. ಕಾರ್ಪೊರೇಟ್ ಹೇಗೆ ವರ್ಕ್ ಆಗುತ್ತೆ, ಹೆಂಗೆ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಯಾರೂ ಹೇಳ್ತಾ ಇಲ್ಲ. ಇದ್ರ ಬಗ್ಗೆ ಇನ್ನಷ್ಟು ವೀಡಿಯೋಸ್ನ ಮಾಡ್ತೀನಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಆ್ಯಂಡ್ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಕಾ Kannada YouTube channel. Thank you so much.